ಮಾಜಿ ಶಾಸಕರಾದ ದಿವಂಗತ ಶ್ರೀ ವೈ ಕೆ ರಾಮಯ್ಯನವರ ಕಾಲದಿಂದ ಆರಂಭವಾಗಿ, ಮಾಜಿ ಶಾಸಕರಾದ ಶ್ರೀ ಡಿ ನಾಗರಾಜಯ್ಯನವರ ಹಾಗೂ ಹಾಲಿ ಶಾಸಕರಾದ ಡಾಕ್ಟರ್ ಎಚ್ ಡಿ ರಂಗನಾಥ್ರವರ ಕಾಲದವರೆಗೆ ಸ್ಟೆಲ್ಲಾ ಮೇರಿ ಶಾಲೆ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಯೊಂದು ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳಲ್ಲಿ ಶ್ರೇಷ್ಠತೆಯ ಹೊಸ ದಿಕ್ಕುಗಳನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಹಬ್ಬಗಳಲ್ಲಿ ಪಾಶ್ಚಾತ್ಯ ಶೈಲಿಯ ಬ್ಯಾಂಡ್ ಸೆಟ್ಗಳಿಂದ ಹಿಡಿದು ಮಾರ್ಚ್ ಪಾಸ್ಟ್, ದೇಶೀಯ ಪರಂಪರೆಯ ಸಾಂಸ್ಕೃತಿಕ ಪ್ರಕಾರಗಳಾದ ಡೊಳ್ಳು ಕುಣಿತ, ಪಟ ಕುಣಿತ, ವೀರಗಾಸೆ ಮತ್ತು ವೀರಭದ್ರ ಕುಣಿತದಂತಹ ವೈವಿಧ್ಯಮಯ ಪ್ರದರ್ಶನಗಳ ಮೂಲಕ ವಿಶೇಷ ಮೆರುಗನ್ನು ನೀಡುತ್ತಾ ಬಂದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಪ್ರಾರಂಭಿಸಿದ ಈ ಸಾಂಸ್ಕೃತಿಕ ಪ್ರದರ್ಶನಗಳು ವರ್ಷಕ್ಕೊಂದು ಹೆಜ್ಜೆ ಮುನ್ನಡೆದಂತೆ ಜನರ ಮನಸ್ಸುಗಳನ್ನು ಗೆದ್ದಿರುವುದು ವಿಶೇಷವಾಗಿ ಗಮನಾರ್ಹವಾಗಿದೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ವಿಶೇಷ ಹೆಜ್ಜೆ ಗುರುತು ಮೂಡಿಸಿದ ಈ ಸಂಸ್ಥೆ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿ ಬೆಳೆಸುವ ಕೆಲಸದಲ್ಲಿ ನಿರಂತರವಾಗಿ ಶ್ರಮಿಸುತ್ತಿದ್ದು, ಈ ನಿಟ್ಟಿನಲ್ಲಿ ಬದ್ಧತೆಯನ್ನು ಮೆರೆದಿದೆ. ಭವಿಷ್ಯದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಗಳನ್ನು ಮುಟ್ಟುವ ಆಸಕ್ತಿಯು ನಮ್ಮ ಹೆಮ್ಮೆಯ ವಿಷಯವಾಗಿದೆ. ಶ್ರೇಷ್ಠ ಕಾರ್ಯಕ್ಕೆ ತಮ್ಮ ಅನಿವಾರ್ಯ ಕೊಡುಗೆಯನ್ನು ನೀಡುತ್ತಿರುವ ಎಲ್ಲ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಆಡಳಿತ ಮಂಡಳಿಗೆ ಅಭಿನಂದನೆಗಳು.
ಈ ತಂಡವನ್ನ ಹಿಂಬಾಲಿಸಿ ಬರುತ್ತಿರುವಂತಹ ತಂಡ ಸ್ಟೆಲ್ಲಾ ಮೇರಿಸ್ ತಂಡ. ಉತ್ತಮ ಹೊಂದಾಣಿಕೆ, ಆಕರ್ಷಕ ಕವಾಯತಿನ ನಡಿಗೆ ಮೂಲಕ ಈಗ ರಾಷ್ಟ್ರಧ್ವಜಕ್ಕೆ ಹಾಗೂ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿರುವಂತಹ ತಂಡ ಸ್ಟೆಲ್ಲಾ ಮೇರಿಸ್ ತಂಡ.
ಏಕ್ ದೋ ಏಕ್ ಆಜಾದ್ ಹಿಂದ್ ಜಿಂದಾಬಾದ್. Left right left left right left. ಸ್ವತಂತ್ರ ಭಾರತ್ ಜಿಂದಾಬಾದ್.
ಅರವಿಂದ್ ಇಂಟರ್ನ್ಯಾಷನಲ್ ಸ್ಕೂಲ್ ತಂಡವನ್ನ ಹಿಂಬಾಲಿಸಿ ಇದೀಗ ತಾನೇ ಆಗಮಿಸುತ್ತಿರುವಂತಹ ತಂಡ ಸ್ಟೆಲ್ಲಾ ಮೇರಿಸ್ ಆಂಗ್ಲ ಶಾಲೆ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗ. ಸ್ಟೆಲ್ಲಾ ಮೇರಿಸ್ ಆಂಗ್ಲ ಶಾಲೆಯ ಬಾಲಕಿಯರ ಒಂದು ತಂಡ ಆಕರ್ಷಕ ಕವಾಯತಿನ ಮೂಲಕ ಹಿನ್ನೆಲೆ ಸಂಗೀತಕ್ಕೆ ತಕ್ಕಂತೆ ಶಿಸ್ತಿನ ಹೆಜ್ಜೆಗಳ ಮೂಲಕ ಒಂದು ರಾಷ್ಟ್ರಧ್ವಜ ಹಾಗೂ ಗೌರವ ಅತಿಥಿಗಳಿಗೆ ವಂದನೆಯನ್ನ ಸಮರ್ಪಿಸುತ್ತಿದ್ದಾರೆ.
ಶಾಂತಿ ಸತ್ಯ ಪಾಠ ನಮ್ಮ.